Hello my beautiful viewers, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಲ್ಲರೂ? ಹಬ್ಬ ಎಲ್ಲ ಜೋರಾಗಿ ಆಚರಣೆ ಮಾಡ್ತಾ ಇರ್ಬೋದು ಎಲ್ಲರೂ. ಸೊ ಇವತ್ತು ನಮ್ಮ ವ್ಲಾಗ್ನ ಅಮ್ಮನ ಮನೆಯಿಂದ ಶುರು ಮಾಡಿದ್ದೀನಿ. ಪಂಚಮಿ ಹಬ್ಬಕ್ಕೆ ಅಮ್ಮನ ಮನೆಗೆ ಬಂದಿದ್ದೆ ಅಲ್ವಾ. ಸೊ ನೋಡಿ ನಮ್ಮ ಹಳ್ಳಿ ಯಾವ ರೀತಿ ಇದೆ ಅಂತ ಹೇಳಿ, ಪುಟ್ಟ ಹಳ್ಳಿ ನಮ್ಮದು. ಮತ್ತು ಹಳ್ಳಿಗಳಲ್ಲಿ ಕಬ್ಬಿನಾಲೆಲ್ಲ ಮಾರಕ್ಕೆ ಬರ್ತಾರಲ್ವ. ಸೊ ಕಬ್ಬಿನ ಕಬ್ಬಿನಾಲಿನ ಗಾಡಿ ಬಂದಿತ್ತು ಮನೆ ಹತ್ರ. ನಮ್ಮ ಗುಂಡನ್ನ ಚಮ್ ತಗೊಂಡು ಓಡ್ತಾ ಇದ್ದಾನೆ ಹಾಲನ್ನ ತಗೊಂಡು ಬರೋದಕ್ಕೆ. ಸೊ ಕಬ್ಬಿನ ಹಾಲು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಬರ್ತಾ ಇರ್ತಾರೆ, ಡೈಲಿ ಬರ್ತಾ ಇರ್ತಾರೆ. ಇವಾಗ ಸದ್ಯದಲ್ಲಿ ಬಂದಿರಲಿಲ್ವಂತೆ. ಸೊ ಅಪ್ಪ ಅದನ್ನೇ ಹೇಳ್ತಾ ಇದ್ರು, ನಾವು ಯಾ ಯಾರು ಇಲ್ಲದೆ ಇರೋವಾಗ ಯಾರು ಬರೋದಿಲ್ಲ ಕಬ್ಬಿನ ಹಾಲು ಮಾರೋಕ್ಕೆ, ಐಸ್ ಕ್ರೀಮ್ ಎಲ್ಲ ಮನೇಲಿ ಮಕ್ಕಳು ಬಂದಾಗ ಇವರೆಲ್ಲರೂ ಬಂದಾಗಲೇ ಇವರು ಬರ್ತಾರೆ ಅಂತ ಹೇಳಿ. ಸೊ ಕಬ್ಬಿನ ಹಾಲನ್ನ ತಗೊಂಡು ಬರೋದಕ್ಕೆ ಹೋಗಿದ್ದಾನೆ ಗುಂಡಣ್ಣ. ಗಾಡಿ ಸೌಂಡ್ ಎಲ್ಲನೂ ಕೇಳಿದ ತಕ್ಷಣವೇ ಓಡ್ಕೊಂಡು ಬರ್ತಾನೆ. ಐಸ್ ಕ್ರೀಮು ಮತ್ತು ಈ ರೀತಿ ಕಬ್ಬಿನ ಹಾಲು ಈ ರೀತಿ ಎಲ್ಲ ಬಂದರೆ ಓಡ್ಕೊಂಡು ಬರ್ತಾ ಇರ್ತಾನೆ, ಕ ದುಡ್ಡು ದುಡ್ಡು ಬೇಕು ಅಂತ ಹೇಳಿ. ಅವನಿಗೆ ಕಬ್ಬಿನ ಹಾಲು ಅಂದರೆ ತುಂಬಾ ಇಷ್ಟ, ತುಂಬಾ ಇಷ್ಟಪಟ್ಟು ಕಬ್ಬಿನ ಹಾಲನ್ನ ಕುಡಿತಾನೆ. ಮತ್ತು ಐಸ್ ಕ್ರೀಮ್ ಎಲ್ಲ ಕೊಡಿಸೋದಿಲ್ಲ ಜಾಸ್ತಿ ಏನು, ಕಬ್ಬಿನ ಹಾಲು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ಕಬ್ಬಿನ ಹಾಲನ್ನ ಕೊಡಿಸ್ತಾ ಇರ್ತೀವಿ. ಅವರು ಕೂಡ ರೆಗ್ಯುಲರ್ ಆಗಿ ರೆಗ್ಯುಲರ್ ಆಗಿ ಬರೋದ್ರಿಂದ ಐಸ್ ಎಲ್ಲ ಏನೂ ಹಾಕೋದಿಲ್ಲ, ನ್ಯಾಚುರಲ್ ಆಗಿಯೇ ಕಬ್ಬಿನ ಹಾಲನ್ನ ತೆಗೆದು ಕೊಡ್ತಾರೆ. ಕೆಲವರು ಕೇಳಿ ಕೇಳಬೇಕು ಅವ್ರಿಗೆ, ನ್ಯಾಚುರಲ್ ಬೇಕು, ಐಸೆಲ್ಲ ಹಾಕಬಾರ್ದು ಅಂತ ಅಂದರೆ ಸ್ವಲ್ಪ ಆ ದುಡ್ಡನ್ನ ಜಾಸ್ತಿ ತಗೋತಾರೆ. ಪರವಾಗಿಲ್ಲ, ಐಸ್ ಹಾಕಿಸ್ದೇನೆ ನಾವು ಕಬ್ಬಿನ ಹಾಲನ್ನ ಇಸ್ಕೊಂಡು ಬರ್ತೀವಿ. ಸೊ ತಂದಿದ ತಕ್ಷಣವೇ ಎಲ್ರಿಗೂ ಕಬ್ಬಿನ ಹಾಲು ಹಾಕಿ ಸರ್ವ್ ಮಾಡ್ತಾ ಇದ್ದಾನೆ ಗುಂಡಣ್ಣ. ಆ ಮಿಕ್ಕಿರೋ ಚಂಬನ ತಾನು ತಾನಿಟ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕುಡಿತಾ ಇರ್ತಾನೆ. ಅವನಿಗೆ ಕಬ್ಬಿನ ಹಾಲು ಅಂದರೆ ತುಂಬಾ ಇಷ್ಟ. ಕಬ್ಬಿನ ಹಾಲನ್ನ ಕೊಟ್ಕೊಂಡಾದ್ಮೇಲೆ ಮಧ್ಯಾಹ್ನಕ್ಕೆ ಅಮ್ಮನ ಮನೆಯಲ್ಲಿ ಇವತ್ತು ಲಂಚ್ಗೆ ಟೊಮೆಟೊ ಬಾತ್ನ ಮಾಡಿದ್ವಿ. ಸೊ ಅಮ್ಮ ಬೆಳಗ್ಗೆನೇ ಹೋಟೆಲ್ಗೆ ಹೋಗಿರ್ತಾರೆ. ಸೊ ನಾವು ಮಾತ್ರ ಇರೋದ್ರಿಂದ ಟೊಮೆಟೊ ಬಾತ್ನ ಮಾಡ್ಕೊಂಡು ತಿಂದ್ವಿ. ಸೊ ಮಕ್ಕಳ ಜೊತೆ ಎಲ್ಲ ಆಟ ಆಡಿಕೊಂಡು ಅವ್ರ ಬ್ಯಾಗೆಲ್ಲ ತಗೊಂಡು ಅವ್ರ ಜೊತೆಗೆ ತುಂಬ ಚೆನ್ನಾಗಿ ಆಟ ಆಡ್ತಾನೆ ಅವನು. ಇಲ್ಲಿ ಮನೇಲಿದ್ದಾಗ ಗುಂಡಣ್ಣ. ಅಮ್ಮನ ಮನೆಗೆ ಬಂದರೆ ಮಕ್ಕಳೆಲ್ಲ ಇರ್ತಾರಲ್ವ, ಸೊ ಅವ್ರ ಜೊತೆಗೆ ಸೇರಿಕೊಂಡು ಚೆನ್ನಾಗಿ ಆಟ ಆಡ್ತಾನೆ. ನನ್ನ ನನ್ನ ಸಮೀಪನೇ ಬರೋದಿಲ್ಲ ಅವನು. ಅಲ್ಲಿದ್ರೇ ಸ್ವಲ್ಪ ತಂಟೆ ಜಾಸ್ತಿ ಮಾಡೋದು, ಮನೇಲಿ ಒಬ್ಬನೇ ಇರ್ತಾನಲ್ವ, ಸೊ ಹಂಗಾಗಿ. ಮತ್ತು ಇವತ್ತು ಪಂಚಮಿ ಹಬ್ಬ, ಬೆಳೆ ಸಾಯಂಕಾಲ ಹಾಲೆಲ್ಲ ಎರಿಬೇಕಲ್ವ ನಾ ನಾಗಪ್ಪನಿಗೆ. ಸೊ ಅದಕ್ಕೋಸ್ಕರನೇ ಉಂಡಿನ ಮಾಡ್ತಾ ಇದ್ದೀವಿ, ಉಂಡಿನ ಕಟ್ಕೋತಾ ಇದ್ವಿ. ಇವಾಗ ಇವಾಗ ಅಮ್ಮ ಹೇಳಿದ್ರು ಶೇಂಗಾ ಉಂಡೆನ ಕಟ್ಕೊಳ್ಳಿ, ಮ ಆಮೇಲೆ ನಾನು ಬಂತ ಬಂದಮೇಲೆ ಮಿಕ್ಕಿರೋ ಉಂಡೆಗಳೆಲ್ಲನೂ ಕಟ್ಟೋಣ ಅಂತ ಹೇಳಿದರು. ಯಾಕೆ ಅಂತ ಅಂದರೆ ಶೇಂಗಾ ಉಂಡೆ ಆದರೆ ಈಸಿಯಾಗಿ ಆಗುತ್ತೆ. ಮಿಕ್ಕಿರೋ ರವೆ ಉಂಡೆ ಮತ್ತು ಲಡಿಕೆ ಉಂಡೆ ಇವೆಲ್ಲ ಆದರೆ ಸ್ವಲ್ಪ ಪಾಕ ಎಲ್ಲ ಮಾಡಬೇಕಲ್ವ. ಸೊ ನಮಗೆ ಅದರದ್ದೆಲ್ಲ ಅಷ್ಟೊಂದು ಮಾಡೋಕ್ಕೆಲ್ಲ ಆಗೋದಿಲ್ಲ. ಸೊ ಹಂಗಾಗಿ ಅಮ್ಮ ಬಂದು ಪಾಕ ಎಲ್ಲ ಪಾಕ ಎಲ್ಲ ಮಾಡಿ ಕೊಟ್ಟ ಮೇಲೆ ನಾವು ಆರಾಮಾಗಿ ಉಂಡೆನ ಕಟ್ಬೋದು. ಸೊ ಮನೇಲಿ ಎಲ್ಲರೂ ಸೇರಿಕೊಂಡು, ದೊಡ್ಡಮ್ಮನ ಮಕ್ಕಳು ಮತ್ತು ಅಕ್ಕನ ಮಕ್ಕಳು ಎಲ್ಲರೂ ಸೇರಿಕೊಂಡು ನಾವು ಇವಾಗ ಉಂಡೆನ ಕಟ್ಕೋತಾ ಇದ್ದೀವಿ. ನಮ್ಮ ಕಡೆ ಹಳ್ಳಿಗಳಲ್ಲೆಲ್ಲಾನು ನಾವು ಒಬ್ಬರ ಮನೆಗೆ ಒಬ್ರು ಹೋಗಿ ಒಬ್ಬರ ಮನೆಗೆ ಒಬ್ರು ಹೋಗಿ ಆ ಉಂಡೆಗಳನ್ನೆಲ್ಲಾನು ಕಟ್ಕೊಟ್ಟು ಬರುವ ಬರುವಂಥ ಒಂದು ಈ ಶೈಲಿ ಇವಾಗಲೇ ಇವಾಗಾದರೂ ಇದೆ ಎಲ್ಲರೂ ಕೂಡ. ಸೊ ಸಾಯಂಕಾಲ ನಾವು ಚಕ್ಲಿನ ಮಾಡ್ಕೋಬೇಕು ಅಂತ ಹೇಳಿ ಅಕ್ಕ ಚಕ್ಲಿ ಹಿಟ್ಟನ್ನ ಕಲಿಸ್ತಾ ಇದ್ದಾರೆ. ಚಕ್ಲಿನ ಮಾಡೋದಕ್ಕೆ ನೋಡಿ ನಮ್ಮ ಗ್ಯಾಂಗ್ ಎಷ್ಟೊಂದು ಸೇರಿದೆ ಅಂತ ಹೇಳಿ ಎಲ್ಲರೂ ಮಕ್ಕಳನ್ನ ಸೇರ್ ಜೊತೆಗೆ ಸೇರಿಕೊಂಡು ನಾವು ಚಕ್ಲಿನ ಮಾಡ್ಕೊಂಡ್ವಿ. ಸಾಯಂಕಾಲ ಮೂರು ಮೂರು ಗಂಟೆಗೆಲ್ಲ ಚಕ್ಲಿನ ಮಾಡೋಕ್ಕೆ ಕೂತ್ವಿ. ನಾಲ್ಕು ಗಂಟೆ ಅನ್ನೋಷ್ಟರಲ್ಲಿ ಚಕ್ಲಿ ಮಾಡೋದಾಯಿತು. ಎಲ್ಲರೂ ಕೆಲವರು ಹೇಳ್ತಾ ಇರ್ತಾರೆ ಹೆಣ್ಮಕ್ಳು ಭಾರ ಹೆಣ್ಮಕ್ಳು ಭಾರ ಅಂತ ಹೇಳಿ. ಈ ರೀತಿ ಹಬ್ಬ ಎಲ್ಲ ಬಂದಾಗ ಮನೇಲಿ ಹೆಣ್ಮಕ್ಳಿದ್ರೇ ಮನೆ ಕಳಿ ಕಳಿಯಾಗಿರೋದು. ನಮ್ಮ ಅಕ್ಕನಿಗೆ ಮೂರು ಜನ ಹೆಣ್ಮಕ್ಳು, ಮೂರು ಜನ ಹೆಣ್ಮಕ್ಳು ಎಷ್ಟು ಕಳಿ ಕಳಿಯಾಗಿ ಇರ್ತಾರೆ. ಸೊ ಇವಾಗ ನಮಗೆ ನೋಡ್ತಾ ಇರ್ಬೋದು ನೀವು ಎಷ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಅಂದರೆ, ಎಷ್ಟು ಚೆನ್ನಾಗಿ ಅವರು ಚಕ್ಲಿ ಎಲ್ಲನೂ ಹಾಕಿ ರೋಲ್ ಮಾಡಿ ರೋಲ್ ಮಾಡಿ ನನ್ಗೆ ಕೊಡ್ತಾ ಇದ್ದಾರೆ. ನಾನು ಸೈಡಲ್ಲಿ ಕೂತು ಚಕ್ಲಿನ ಕರಿತಾ ಇದ್ದೀನಿ ಎಣ್ಣೆಯಲ್ಲಿ. ಸೊ ಈ ರೀತಿ ಹೆಣ್ಮಕ್ಳಿದ್ರೇ ಮನೆಗೊಂದು ಒಂದು ರೀತಿ ಶೋಭೆ ಅಂತ ಹೇಳ್ಬೋದು. ನಾವು ಮೊದಲು ಒಂದೊಂದೇ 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 ಚಕ್ಲಿನ ರೌಂಡ್ ರೌಂಡಾಗಿ ಹಾಕ್ತಾ ಕೂತಿದ್ವಿ. ನಮ್ಮ ಅಕ್ಕನ ಮಗಳು ಬಂದು ಆ ರೀತಿ ಬೇಡ, ಈ ರೀತಿ ಹಾಕ್ತೀನಿ ಕೊಡಿ ಅಂತ ಹೇಳಿ ಆ ಚಕ್ಲಿ ಮಾಡೋ ಕೋ ಮನೇನ ಇಸ್ಕೊಂಡು ಅವಳು ಹಾಕ್ತಾ ಇದ್ದಾಳೆ. ಈ ರೀತಿ ಒಂದೇ ಏಟ್ಗೆ ಆ ಚಕ್ಲಿನ ಹಾಕಿ ಆಮೇಲೆ ಅದನ್ನು ರೌಂಡ್ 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 ಶೇಪಾಗಿ ಮಾಡಿ ಇಡೀ ಎಲ್ಲ ಚಕ್ಲಿ ಹಿಟ್ಟನ್ನು ಖಾಲಿ ಆಗೋವರೆಗೂ ಕೂಡ ಅವಳೇ ಚಕ್ಲಿನ ಹಾಕಿದ್ದು.
ಏನೋ Variety ಅನ್ಸತ್ತೆ
ನಾವು ಜಸ್ಟ್ ತ ಎತ್ತಿ ಕರಿಯೋದು ಮಾತ್ರ ಮಾಡಿದೆ.
ಅವ್ನು ಜೋಡ್ಸಾರ ಏನ?
ತುಂಬ ಚೆನ್ನಾಗಿ ಬಂದಿತ್ತು ಚಕ್ಲಿ ಅಂತೂ, ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು. ಮತ್ತು ಈ ಚಕ್ಲಿಗೆ ಚಕ್ಲಿ ಹಿಟ್ಟನ್ನ ರೆಡಿ ಮಾಡೋದಕ್ಕೆ ನಾವು ಅಕ್ಕಿ ಅಕ್ಕಿ ಮತ್ತು ಹುರ್ಗಡ್ಲೆನ ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಕಾ ಮೆಣಸಿನ್ಕಾಯಿನ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಆದರೂ ಹಾಕಿ ಅಥವಾ ನಾರ್ಮಲ್ ಗುಂಟೂರು ಮೆಣಸಿನ್ಕಾಯಿ ಆದರೂ ಹಾಕಿ, ಒಣ ಮೆಣಸಿನ್ಕಾಯಿನ ಹಾಕಬೇಕು.
ಸಾಕು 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 ಸಾಕು, ಅಟ್ಟ ಅಟ್ಟ ತಂಗಿ. ಸ್ಟಾಪ್ ಮಾಡೋಣ. ಕರೆಕ್ಟ್ ಬಾಜಾರ್ ಬಿಡ್ತದ.
ಒಣ ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಅದಾದಮೇಲೆ ಧನಿಯಾ ಕಾಳು, ಧನಿಯಾ ಕಾಳನ್ನ ಚ ಅದು ಕೂಡ ಅಷ್ಟೇ ಚೆನ್ನಾಗಿ ಹುರ್ಕೊಂಡು ಹಾಕಿ ಬಿ ಮಿಲ್ಗೆ ಹಾಕಿ ಬೀಸ್ಕೊಂಡು ಬಂದು ಹಿಟ್ಟನ್ನ ಬೀಸ್ಕೊಂಡು ಬಂದು ಅದನ್ನು ಸ್ವಲ್ಪ ಜರಡಿ ಹಿಡಿದು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಮಗೆ ನೋಡಿಕೊಂಡು ಉಪ್ಪನ್ನ ಹಾಕಿ ಸ್ವಲ್ಪ ಅಜ್ವಾಯಿನ ಕೈಯಿಂದ ತಿಕ್ಕಿ ಹಾಕಿ ಚೆನ್ನಾಗಿ ಹಿಟ್ಟನ್ನ ಹದವಾಗಿ ನಾದ್ಕೋಬೇಕಾಗತ್ತೆ. ನಾದ್ಕೊಂಡು ಇವಾಗ ಚಕ್ಲಿನ ಮಾಡ್ಕೊತಾ ಇದ್ದೀವಿ. ಇಷ್ಟೇ ಪ್ರೊಸೀಜರು ಚಟ್ನಿ ಮಾಡೋದಕ್ಕೆ. ನಾನು ಸುಮ್ಮನೆ ಹಂಗೆ ಬಾಯಲ್ಲಿ ಹೇಳಿದ್ದೀನಿ ಅಷ್ಟೇ. ನಿಮಗೆ ಬೇಕು ಅಂತ ಅಂದರೆ ನಾನು ಇನ್ನೊಂದು ಸಾರಿ ಚಕ್ಲಿ ಹಿಟ್ಟನ್ನ ರೆಡಿ ಮಾಡಬೇಕಾದ್ರೆ ನಮ್ಮ ಊರಿಗೆ ಹೋದ್ಮೇಲೆ ಹೇಳ್ತೀನಿ ಯಾವ ರೀತಿ ಅಂತ ಹೇಳಿ. ನಾವು ಮಾಡಿರೋ ಪ್ರೊಸೀಜರ್ ಈ ರೀತಿ ಇದೆ ಅಷ್ಟೇ ಚಕ್ಲಿ ಹಿಟ್ಟನ್ನ ರೆಡಿ ಮಾಡಿರೋದು. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಚಕ್ಲಿ ಅಂತ ಹೇಳ್ಬಿಟ್ಟು. ಸೇಮ್ ಟು ಸೇಮ್ ನಾವು ಬೇಕ್ರಿಗಳಲ್ಲಿ ಎಲ್ಲ ತ ಪ್ರ ಪರ್ಚೇಸ್ ಮಾಡಿ ತಿಂತಾ ಇರ್ತೀವಲ್ವಾ, ಸೊ ಅದೇ ರೀತಿ ಟೇಸ್ಟ್ ಬಂದಿತ್ತು. ತುಂಬಾ ಚೆನ್ನಾಗಾಗಿತ್ತು ಚಕ್ಲಿ ಅಂತೂ. ಒಂಚೂರು ಕೂಡ ಎಲ್ಲೂ ಮೆತ್ತಗಾಗೋದಾಗಲಿ ಅಥವಾ ಸ ಗಟ್ಟಿ ಆಗೋದಾಗಲಿ ಆಗಿರಲಿಲ್ಲ. ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಚಕ್ಲಿ ಬಂದಿತ್ತು. ಸೊ ನೋಡ್ತಾ ಇರ್ಬೋದು, ನಾನಿವಾಗ ಸೈಡಲ್ಲಿ ಚಕ್ಲಿಗಳನ್ನು ಕ ಫ್ರೈ ಮಾಡ್ತಾ ಇದ್ದೀನಿ ಎಣ್ಣೆಯಲ್ಲಿ. ಆದಷ್ಟು ಚಕ್ಲಿ ಎಲ್ಲನೂ ಫ್ರೈ ಮಾಡಬೇಕಾದ್ರೆ ಎಣ್ಣೆನ ಜಾಸ್ತಿ ಪ್ರಮಾಣದಲ್ಲಿ ಹಾಕಿ ಫ್ರೈ ಮಾಡಿದ್ರೆ ಚಕ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ. ಸ್ವಲ್ಪ ಕಡಿಮೆ ಎಣ್ಣೆ ಎಲ್ಲ ಹಾಕಿದ್ರೆ ಸ್ವಲ್ಪ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ, ಮತ್ತು ಜಾಸ್ತಿ ಎಣ್ಣೆ ಕುಡಿಯುತ್ತೆ, ಸರಿಯಾಗಿ ಅವು ಫ್ರೈ ಆಗೋದಿಲ್ಲ ಚಕ್ಲಿ ಎಲ್ಲನೂ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿನೇ ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಕಲರೆಲ್ಲನೂ ಚೇಂಜ್ ಆಗೋವರೆಗೂ ನಾವು ಚಕ್ಲಿನ ಕರೆದ್ರೆ, ಕರೆದಿದ್ದ ತಕ್ಷಣವೇ ಚಕ್ಲಿ ಕ್ರಿಸ್ಪಿಯಾಗಿಯೇ ಇತ್ತು. ಕೆಲವು ಸಲ ಎಲ್ಲ ಕರೆದಾಗ ಸ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮೆತ್ತಗಿರುತ್ತೆ, ಆಮೇಲೆ ಗಟ್ಟಿಯಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಂಗೇನೂ ಆಗಲಿಲ್ಲ, ನಾವು ಕರೆದಿದ್ದ ತಕ್ಷಣವೇ ನೋಡ್ದ ನೋಡಿದ್ರು ಕೂಡ ತುಂಬಾ ಸಾಫ್ಟ್ ಸಾರಿ ಕ್ರಿಸ್ಪಿಯಾಗಿ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಬಂದಿತ್ತು ಚಕ್ಲಿ ಎಲ್ಲನೂ. ಮಾಡಬೇಕಾದ್ರೇ ಮಕ್ಕಳು ತಿಂತಾ ತಿಂತಾನೆ ಮಾಡಿದ್ರು. ಸೊ ಹಂಗಾಗಿ ಸ್ವಲ್ಪ ಕಡಿಮೆನೇ ಆಯಿತು. ನೀವು ನೋಡ್ತಾ ಇರ್ಬೋದು, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿತ್ತು ಚಕ್ಲಿ ಅಂತ ಹೇಳಿ. ಸ್ವಲ್ಪ ಬಿಳಿ ಎಳ್ಳನ್ನು ಕೂಡ ಹಾಕಿದ್ದೀವಿ. ನೀವು ಬೇಕಿದ್ದರೆ ಬ್ಲ್ಯಾಕ್ ಎಳ್ಳು ಕೂಡ ಹಾಕ್ಬೋದು, ಕರಿ ಎಳ್ಳು ಹಾಕ್ಬೋದು, ಬಿಳಿ ಎಳ್ಳು ಹಾಕ್ಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಹಾಕಿ. ಮತ್ತು ಸಾಯಂಕಾಲ ಅಮ್ಮ ಬಂದು ರವೆ ಉಂಡೆ ಉಂಡೆನ ಕಟ್ಕೊಡೋದಕ್ಕೆ ಆನೆಲ್ಲನೂ ಮಾಡಿಕೊಟ್ರು. ಮತ್ತು ಇನ್ನೂ ಸ್ವಲ್ಪ ಇನ್ನೂ ಒಂದು ಎರಡು ಮೂರು Variety ಉಂಡೆನ ಕಟ್ಟಬೇಕಾಗಿತ್ತು. ಸೊ ಟೈಮ್ ಇರಲಿಲ್ಲ, ಸಾಯಂಕಾಲನೇ ಹಾಲೆರೆಯೋದಿತ್ತಲ್ವ. ಸೊ ಇವಾಗಿನ ಇವಾಗಿನ ಮಟ್ಟಿಗೆ ಎರಡೇ ಥರದ ಉಂಡೆನ ನಾವು ಮಾಡಿದ್ವಿ. ಮಾಡಿ ಸಾಯಂಕಾಲ ಮಕ್ಕಳೆಲ್ಲನೂ ಸೇರಿಕೊಂಡು ನಾವು ನಾಗಪ್ಪನಿಗೆ ಹಾಲೆಲ್ಲನೂ ಎರೆದ್ವಿ, ಪೂಜೆ ಮಾಡಿ ಮತ್ತು ಎಳ್ಳು ಉಂಡೆ ಎಲ್ಲನೂ ನೈವೇದ್ಯ ಮಾಡಿ ಹಾಲನ್ನ ಎರೆದ್ವಿ. ಮಕ್ಕಳೆಲ್ಲನೂ ಕ ಜೊತೆ ಕೂಡಿಸ್ಕೊಂಡು ನಾಗಪ್ಪನಿಗೆ ಹಾಲು ಎರೆದ್ವಿ. ನೋಡಿ, ನಮ್ಮ ಸೈಡಲ್ಲೇ ಈ ರೀತಿ ಉತ್ತಪ್ಪನಿಗೆ ನಾಗಪ್ಪನಿಗೆ ಹಾಲನ್ನ ಎರೆಯೋ ಕಾರ್ಯಕ್ರಮ ನಾವು ಮಾಡ್ತೀವಿ. ಸೊ ಕೆಲವು ಕಡೆ ಕೆಲವು ರೀತಿ ಮಾಡ್ತಾರೆ, ಅವರು ಅವರು ಮೊದಲಿಂದನೂ ಯಾವ ರೀತಿ ಮಾಡ್ಕೊಂಡು ಬಂದಿರ್ತಾರೋ ಆ ರೀತಿ ಇರುತ್ತೆ. ನಮ್ಮ ಸೈಡಲ್ಲೆಲ್ಲನೂ ಇದೇ ರೀತಿ ನಾಗಪ್ಪನಿಗೆ ಹಾಲು ಎರೆದು ಕೆಳಗಡೆ ನಾಗಪ್ಪನ ಬೆಳ್ಳಿ ನಾಗಪ್ಪ ಅಥವಾ ಯಾವುದು ಮನೇಲಿ ಯಾವುದೇ ರೀತಿ ನಾಗಪ್ಪನ ವಿಗ್ರಹ ಇಲ್ಲದೆ ಹೋದರೆ ಮಣ್ಣಿಂದ ಅಥವಾ ಗೋಧಿ ಹಿಟ್ಟಿಂದ ನಾಗಪ್ಪನ ಮಾಡಿ ಹಾಲೆಲ್ಲ ಎರಿತಾ ಇರ್ತೀವಿ ನಾವು. ಈಗ ಎರಿಬೇಕಾದ್ರೆ ಆ ದೇವ್ರ ಪಾಲು ಮತ್ತು ಮನೆಯವ್ರ ಎಲ್ಲರ ಪಾಲು ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಹೆಸರನ್ನ ಹೇಳ್ಬಿಟ್ಟು ಅವ್ರ ಪಾಲು ಅಂತ ಹೇಳಿ, ಅದಾದಮೇಲೆ ಹಾಲು ಪಾಲು ಅಂತ ಹೇಳ್ತಾ ಹೇಳ್ತಾನೆ ಹಾಲನ್ನ ಹಾಕ್ ಹಾಕಬೇಕು. ಅದಾದಮೇಲೆ ಮತ್ತೆ ಒಂದು ಲೋಟದಲ್ಲಿ ನೀರನ್ನ ತಗೊಂಡು, ನೀರು ಕೂಡ ಅಷ್ಟೇ ಮೊದಲಿಗೆ ದೇವ್ರು ಎಲ್ಲರ ಎಲ್ಲ ದೇವ್ರ ಹೆಸರನ್ನು ಹೇಳಿ ಪಾಲು ಅಂತ ಹೇಳಿ, ಆಮೇಲೆ ಮನೆಯವ್ರ ಎಲ್ಲರ ಹೆಸರನ್ನ ಹೇಳಿ ಪಾಲು ಅಂತ ಮನೆಯಲ್ಲಿರೋರು ಹೊರಗಡೆ ಕೆಲ್ಸಕ್ಕೆ ಹೋಗಿರೋರು ಎಲ್ರದ್ದು ಕೂಡ ಹೇಳಿ ಹೇಳಿ ಪಾಲು ಅಂತ ಹೇಳಿ ನೀರನ್ನ ಹಾಕಿ, ಆಮೇಲೆ ನಾಗಪ್ಪನ ಮೇಲೆ ತಲೆ ಮೇಲೆ ಒಂದು ಒಣ ಕೊಬ್ಬರಿನ ತಗೊಂಡು ಕೈಯಿಂದ ಎರಡು ಕೈಯಿಂದ ಸ್ವಲ್ಪ ಪ್ರೆಸ್ ಮಾಡಿದರೆ ಒಣ ಕೊಬ್ಬರಿ ಅದು ಹೋಳಾಗತ್ತೆ. ಸೊ ಅವನ್ನ ಕೊಬ್ಬರಿನ ಒಂದು ರೀತಿ ದೃಷ್ಟಿ ತೆಗೆದಿರೋ ರೀತಿ ಹಾಕಿ ಆ ಕಡೆ ಈ ಕಡೆ ಇಟ್ಟು, ಆಮೇಲೆ ಎಳ್ಳು ಉಂಡೆ ಏನು ನಾವು ಮಾಡಿರ್ತೀವೋ ಪಂಚಮಿ ಹಬ್ಬಕ್ಕೆ ಅಂತ ಹೇಳಿ ಅದನ್ನು ನೈವೇದ್ಯ ಮಾಡಿ, ನಾಗಪ್ಪನಿಗೆ ನೈವೇದ್ಯ ಮಾಡಿ ನಾವು ಪೂಜೆನ ಈ ರೀತಿಯಾಗಿ ನಾಗಪ್ಪನಿಗೆ ಹಾಲೆರೆಯೋ ಪೂಜೆನ ನಾವು ಮಾಡ್ತೀವಿ. ಕೆಲವು ಕಡೆ ಕೆಲವು ಕೆಲವು ರೀತಿ ಪದ್ಧತಿ ಆಚರಣೆಗಳ ಆಚರಣೆ ಅನುಸಾರವಾಗಿ ಮಾಡ್ಕೊತಾ ಇರ್ತಾರೆ. ಮತ್ತು ನಾಗಪ್ಪನಿಗೆ ನೈವೇದ್ಯ ಮಾಡಿರೋ ಎಳ್ಳು ಮತ್ತು ಉಂಡೆನ ಇವಾಗ ಯಾರು ಮನೇಲಿ ತಿನ್ನೋಕೆ ಹೋಗೋ ತಿನ್ನಬಾರ್ದಂತೆ. ಸೊ ಅದನ್ನು ಗಣೇಶನ ಗಣೇಶನ ಚತುರ್ಥಿಯಲ್ಲಿ ಚೌತಿ ಚಂದ್ರಮ ಬರ್ತಾನೆ ಅಲ್ವಾ, ಸೊ ಆ ಟೈಮ್ನಲ್ಲಿ ಚೌತಿ ಚಂದ್ರಮನ್ನ ನೋಡಿ ನಾವು ನಾಗಪ್ಪನಿಗೆ ಇಟ್ಟಿರುವಂಥ ಎಳ್ಳು ಉಂಡೆನ ತಿನ್ನಬೇಕಂತೆ. ಮೊದಲಿಂದನೂ ಇದೇ ವಾಡಿಕೆ ನಡ್ಕೊಂಡು ಬಂದಿದೆ. ಸೊ ಇವಾಗ ಅದನ್ನು ಎತ್ತಿ ಒಂದು ಕಡೆ ಇಟ್ಕೋಬೇಕು, ತೆಗೆದಿಡಬೇಕು. ಆಮೇಲೆ ಚೌತಿ ಚಂದ್ರಮನ್ನ ನೋಡಿ ನಾವು ಆ ನೈವೇದ್ಯನ ತಿನ್ನಬೇಕಂತೆ. ಸೊ ನೆಕ್ಸ್ಟ್ ಡೇ ಶುಕ್ರವಾರ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಎಲ್ಲನೂ ಮಾಡ್ತಾರೆ. ಇವಾಗಿಂದ ಇವಾಗ ಮೊದಲನೇ ವಾರದ ಲಕ್ಷ್ಮೀ ಪೂಜೆನ ಮಾಡ್ತಾ ಇರ್ತಾರೆ ನಮ್ಮ ಕಡೆ ಎಲ್ಲನೂ. ಈ ಈ ವಾರ ಲಕ್ಷ್ಮೀ ಪೂಜೆನ ಮಾಡಿ ಐದು ವಾರ ಕಂಟಿನ್ಯೂ ಆಗಿ ಮಾಡಿಬಿಟ್ಟು ಐದನೇ ವಾರ ಲಾಸ್ಟ್ ವಾರ ಅಂತ ಹೇಳಿ ಚೆನ್ನಾಗಿ ವಿಜೃಂಭಣೆಯಿಂದ ಮಂಟಪ ಎಲ್ಲ ಹಾಕಿ ಲಕ್ಷ್ಮಿಗೆ ಸಾರಿ ಎಲ್ಲನೂ ಉಡಿಸಿ ಚೆನ್ನಾಗಿ ಅಲಂಕಾರ ಎಲ್ಲನೂ ಮಾಡಿ ಒಂದು ಐದು ಜನಕ್ಕೆ ಮುತ್ತೈದೆಯರಿಗೆ ಉಡಿನ ತುಂಬಿ ಬಾ ಊಟ ಎಲ್ಲ ಮಾಡಿಸಿ ಉಡಿ ತುಂಬಿ ಕಳಿಸ್ತಾರೆ. ಸೊ ಆ ರೀತಿ ಮಾಡ್ತಾ ಇರ್ತಾರೆ. ಮತ್ತು ಕೆಲವ್ರು ಏನು ಮಾಡ್ತಾರೆ, ಇದು ಒಂದು ವಾರ, ಇವತ್ತು ಶುಕ್ರವಾರ ಒಂದು ವಾರ ಮಾಡಿ ನೆಕ್ಸ್ಟ್ ಶುಕ್ರವಾರಕ್ಕೇ ಲಾಸ್ಟ್ ವಾರ ಅಂತ ಮಾಡಿ ಆವಾಗ ನ ಮಂಟಪ ಎಲ್ಲ ಹಾಕಿ ಲಕ್ಷ್ಮೀ ದೇವಿಗೆ ವಿಜೃಂಭಣೆಯಿಂದ ಅಲಂಕಾರ ಮಾಡಿ ಮುತ್ತೈದೆಯರೆಲ್ಲರನ್ನು ಕರೆದು ಅವರಿಗೆ ಉಡಿಯೆಲ್ಲ ತುಂಬಿ ಕಳಿಸ್ತಾ ಇರ್ತಾರೆ. ಸೊ ಆ ರೀತಿಯೂ ಮಾಡ್ತಾರೆ. ಅಮ್ಮ ಸೆಕೆಂಡ್ ರೀತಿಯೇ ಮಾಡೋದು. ಸೆಕೆಂಡ್ ವಾರನೇ ಎಲ್ಲ ಸೆಕೆಂಡ್ ವಾರನೇ ಕಡೆ ವಾರ ಅಂತ ಹೇಳಿ ಮಾಡಿ ಉಡಿ ಎಲ್ಲನೂ ತುಂಬ್ತಾರೆ. ಸೊ ನಾನಿರೋದ್ರಿಂದ ಮನೆಯಲ್ಲಿ ಈ ವಾರ ನೀನಿದೀಯ, ನೀನೇ ಈ ವಾರ ಪೂಜೆನ ಮಾಡು, ನಾನು ನೆಕ್ಸ್ಟ್ ವಾರ ಮುಗಿಸುವಾಗ ನಾನು ಮಾಡಿ ಮುತ್ತೈದೆಯರನ್ನ ಕರೆದು ಉಡಿನ ತುಂಬ್ತೀನಿ, ಈ ವಾರ ನೀನು ಮಾಡು ಅಂತ ಹೇಳಿದ್ರು. ಸೊ ಹಂಗಾಗಿ ಇವತ್ತಿನ ಪೂಜೆನ ನಾನು ಮಾಡಿದ್ದೆ, ಲಕ್ಷ್ಮೀ ಪೂಜೆನ. ನಾನು ಕೂಡ ಅಲ್ಲಿ ಮನೆಯಲ್ಲಿ ಮಾಡೋದಕ್ಕೆ ಇರಲಿಲ್ಲಲ್ವ, ಸೊ ಇಲ್ಲೇ ಮಾಡಿದ್ರೆ ಆಯಿತು ಅಂತ ಹೇಳಿ ನಾನೇ ಇವತ್ತು ಲಕ್ಷ್ಮೀ ಪೂಜೆನ ಮಾಡಿದೆ. ಸಿಂಪಲ್ಲಾಗಿಯೇ ಮಾಡೋದು. ಮೊದಲನೇ ವಾರ ಆ ಕಡೆ ವಾರದವರೆಗೂ ಸಿಂಪಲ್ಲಾಗಿ ಮಾಡೋದು. ಕಡೆ ವಾರನೇ ಲಕ್ಷ್ಮಿಗೆ ಸೀರೆ ಎಲ್ಲ ಉಡಿಸಿ ಅಲಂಕಾರ ಮಾಡಿ ಒಡವೆ ಎಲ್ಲನೂ ಹಾಕಿ ಮಾಡ್ತಾರೆ. ಸೊ ಈ ರೀತಿ ಇವತ್ತಿನ ಪೂಜೆ ಇತ್ತು. ಅಮ್ಮನ ಮನೆಯಲ್ಲಿ ಅಡುಗೆ ಮನೆಯಲ್ಲೇ ಪುಟ್ಟದಾಗಿರೋ ಜಗಲಿ, ದೇವ್ರ ಜಗಲಿ ಇರೋದ್ರಿಂದ ಅಲ್ಲೇ ದೇವ್ರ ಜಗಲಿಯಲ್ಲಿನೇ ನಾನು ಸಿಂಪಲ್ಲಾಗಿ ಲಕ್ಷ್ಮೀ ಪೂಜೆನ ಮಾಡಿದ್ದೀನಿ. ಯಾವ ರೀತಿ ಇದೆ ಲಕ್ಷ್ಮೀ ಪೂಜೆ ಅಂತ ಕಾಮೆಂಟ್ ಮಾಡಿ. ಸಿಂಪಲ್ಲಾಗಿದೆ. ನೆಕ್ಸ್ಟ್ ವಾರ ವಿಜೃಂಭಣೆಯಿಂದ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿಬಿಟ್ಟು ಮಂಟಪ ಎಲ್ಲ ಹಾಕಿ ಮಾಡ್ತಾರೆ. ಅಕ್ಕ ಕೂಡ ಇರ್ತಾರೆ. ಸೊ ಆವತ್ತಿನ ದಿನವೇ ಪಂಚಮಿ ಹಬ್ಬ ಅಲ್ವಾ, ಉಂಡೆ ಎಲ್ಲ ತಿಂದ್ಕೊಂಡು ಜೋಕಾಲಿ ಎಲ್ಲ ಆಡಬೇಕಲ್ವ. ಸೊ ಪಕ್ಕದಲ್ಲೇ ದೇವಸ್ಥಾನದಲ್ಲಿ ಮರಕ್ಕೆ ಒಂದು ಜೋಕಾಲಿನ ಕಟ್ಟಿದ್ರು. ಸೊ ನಾವೆಲ್ಲ ಚಿಕ್ಕವರಿದ್ದಾಗ ಅದೇ ಮರಕ್ಕೆ ದೊಡ್ಡದಾಗಿ ಜೋಕಾಲಿ ಕಟ್ತಿದ್ರು. ಕೆಲವೊಂದು ಸಾರಿ ಅದೇ ಮರದ ಪಕ್ಕದಲ್ಲಿ ಜಾಗ ಇದೆ ಅಲ್ವಾ, ಕಾಂಪೌಂಡ್ ಎಲ್ಲ ಇರಲಿಲ್ಲ ನಾವು ಚಿಕ್ಕವರಿದ್ದಾಗ. ಸೊ ಇದೇ ಜಾಗದಲ್ಲಿನೇ ದೊಡ್ಡ ದೊಡ್ಡದಾಗಿರೋ ಕಂಬ ಎಲ್ಲನೂ ಹಾಕಿ ಹೂತು ಹೂತಾಕಿ ಒಂದು ಮೂರು ಕಂಬನ ಆ ಕಡೆ ಈ ಕಡೆ ಒಂದು, ಮೇಲ್ಗಡೆ ಒಂದು ಕಂಬನ ಹಾಕಿ ಗಟ್ಟಿಯಾಗಿ ನಿಲ್ಲೋ ರೀತಿ ಹಾಕಿ ದೊಡ್ಡದಾಗಿರುವಂಥ ಹಗ್ಗನ ತರಿಸೋರು.
ಗಿಡದಾಗ ಹೋಗಿ ತರಾತ.
ಜೋಕಾಲಿಗೆ ಅಂತ ಬೇಕು ಅಂತ ಹೇಳಿನೇ ಹಗ್ಗನ ತರಿಸಿ ಆ ಜೋಕಾಲಿ ಎಲ್ಲನೂ ಕಟ್ಟೋರು. ತುಂಬ ಚೆನ್ನಾಗಿತ್ತು. ಒಂದು ರೀತಿ ವಂಡರ್ಫುಲ್ ಮೆಮೊರಿ ಅಂತಲೇ ಹೇಳ್ಬೋದು ನಾವು ಚಿಕ್ಕವರಿದ್ದಾಗ. ಇವಾಗ ಎಷ್ಟು ಮಿಸ್ ಮಾಡಿಕೊಂಡ್ರು ಆ ಒಂದು ಟೈಮ್ ಬರೋದಿಲ್ಲ. ಆ ದಿನಗಳೇ ಸಿ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಈಗ ಕಟ್ಟಿರೋ ಜೋಕಾಲಿನ ಕಟ್ಟಿರೋದನ್ನು ನೋಡಿ ಇಲ್ಲಿ ಬಂದು ಆರು ನನಗೂ ಬೇಕು ಅಂತ ಹೇಳಿದ್ದಕ್ಕೆ ಅಪ್ಪ ಅವರಿಗೂ ಕೂಡ ಅಪ್ಪಾಜಿ ಒಂದು ಮನೆಯಲ್ಲಿನೇ ಚಿಕ್ಕದಾಗಿ ಜೋಕಾಲಿನ ಕಟ್ಟಿಕೊಟ್ರು.
ಹಂಗೆ ಜೋತಾಡ್ತಾನ ನೋಡು. ಅವಂಗೇನು ಜೋಳಿ ಬೇಡ, ಏನು ಬೇಡ.
ಅಲ್ಲಿನೇ ಆಟ ಆಡ್ತಾ ಇದ್ದಾರೆ. ನಾವು ಚಿಕ್ಕವರಿದ್ದಾಗ ನಾವು ಕಳೆದಿರುವಂಥ ಬಾಲ್ಯ ಇವಾಗಿನ ಮಕ್ಕಳಲ್ಲಿ ನಾನು ನೋಡೇನೇ ಇಲ್ಲ. ನಾವೆಲ್ಲ ಎಷ್ಟು ಎಂಜಾಯ್ ಮಾಡ್ತಾಯಿದ್ವಿ. ನಾವು ಮನೆಗೆ ಬರೋದೇ ಕಡಿಮೆ, ಬರೀ ಯಾವಾಗಿದ್ರೂ ಬರೀ ನಾವು ಆಟ ಆಡೋದೇ. ಈ ರೀತಿ ಪಂಚಮಿ ಹಬ್ಬದಲ್ಲಂತೂ ನಾವು ಬರೀ ಉಂಡೆ ತಿನ್ ಉಂಡೆ ತಿನ್ನೋದು, ಆಟ ಆಡೋದು, ಉಂಡೆ ತಿನ್ನೋದು, ಆಟ ಆಡೋದು ಇದ್ದೇ. ಮನೇಲಿ ಊಟ ಮಾಡೋದು ನಮಗೆ ಇರ್ತಾ ಇರಲಿಲ್ಲ. ಸೊ ಅಷ್ಟು ಚೆನ್ನಾಗಿ ನಾವು ಎಂಜಾಯ್ ಮಾಡ್ತಾಯಿದ್ವಿ. ಬಟ್ ಇವಾಗಿನ ಮಕ್ಕಳು ಹೊರಗಡೆ ಹೋಗಿ ಆಟ ಆಡೋದೇನೆ ತುಂಬಾ ಕಡಿಮೆ. ನಾನು ಆರುನ ಗಮನಿಸ್ತಾ ಇರ್ತೀನಲ್ವ, ಅಷ್ಟೊಂದು ಅವಳು ಹೊರಗಡೆ ಹೋಗಿ ಆಟ ಆಡಬೇಕು ಅನ್ನೋದೇ ಇಲ್ಲ. ನಾವು ಹೊರಗಡೆ ಬಿಟ್ಟರೆ ಸಾಕಾಗಿತ್ತು ನಮ್ಮನ್ನು, ಹೊರಗಡೆ ಬಿಟ್ಟರೆ ಸಾಕು ಹೋಗಿ ಆಟ ಆಡೋದು. ಜೋಕಾಲಿ ಎಲ್ಲ ಆಡೋದಿದ್ರೆ ನಾವು ಮನೆಗೇನೆ ಹೋಗ್ತಾ ಇರಲಿಲ್ಲ, ಮನೆ ನೆನಪೇ ನಮ್ಗೆ ಇರ್ತಾ ಇರಲಿಲ್ಲ, ಅಷ್ಟು ನಾವು ಆಟ ಆಡ್ತಾಯಿದ್ವಿ. ಸೊ ಇವಾಗಿನ ಮಕ್ಕಳಲ್ಲಿ ಅದು ತುಂಬಾ ಕಡಿಮೆ ಅಂತ ಅನಿಸುತ್ತೆ ನನಗೆ.
ಸೊ.
ಸೊ ಇದಿಷ್ಟು ಇವತ್ತಿನ vlog ಆಗಿತ್ತು. I hope ನಿಮಗೆ vlog ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ನ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. Bye, take care.